ಎಸ್, ಇದು SB Times news channel ವತಿಯಿಂದ ಬ್ರೇಕಿಂಗ್ ನ್ಯೂಸ್. ಕಲಬುರಗಿ ನಗರದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಜಿಲ್ಲಾ ಸಮಿತಿ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ತಾವು ಘೋಷಿಸಿರುವಂತೆ ಆಶಾ ಕಾರ್ಯಕರ್ತೆಯರಿಗೆ ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ ಸೇರಿಸಿ ಕನಿಷ್ಠ ರೂಪಾಯಿ 10,000 ರೂಪಾಯಿ ಗೌರವಧನವನ್ನ ಏಪ್ರಿಲ್ 1ರಿಂದ ಅನ್ವಯವಾಗುವಂತೆ ಮತ್ತು ಈ ವರ್ಷದ ಬಜೆಟ್ನಲ್ಲಿ ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರಿಗೆ ನೀಡಿದಂತೆ 1,000 ರೂಪಾಯಿ ಹೆಚ್ಚಳದ ಆದೇಶವನ್ನ ಕೂಡಲೇ ನೀಡುವ ಕುರಿತು ಮತ್ತು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಇಂದಿನಿಂದ 3 ದಿನಗಳವಾಗಿ ಸತತ ಆಶಾ ಕಾರ್ಯಕರ್ತರ ರಾಜ್ಯವ್ಯಾಪಿ ಹಾಗೂ ಜಿಲ್ಲಾ ಮಟ್ಟದ ಅಹೋರಾತ್ರಿ ಪ್ರತಿಭಟನಾ ಧರಣಿ ಮಾಡುತ್ತಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಶಿವಲಿಂಗಮ್ಮ ಅವರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB Times news channel.
Karnataka ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಇದು ಒಂದು ಅಹೋರಾತ್ರಿ ಧರಣಿ 3 ದಿನಗಳ ಕಾಲ. ಇದು ಒಂದು ರಾಜ್ಯದಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಅಹೋರಾತ್ರಿ ಧರಣಿ ನಡೀಲಿಕ್ಕೆ ಇದಕ್ಕೆ ಸರ್ಕಾರನೇ ಕಾರಣ ಅಂತ ನಾನು ಹೇಳ್ಕೊಳ್ಳಬೇಕಾದ. ಇವತ್ತಿನ ದಿನಗಳಲ್ಲಿ ಈ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ದಿನಕ್ಕೊಂದೊಂದು ರೂಲ್ಸ್ ತಗೊಂಡ್ ಬರ್ತಾ ಇದೆ, ದಿನಕ್ಕೊಂದು ಆದೇಶ ತಗೊಂಡ್ ಬರ್ತಾ ಇದೆ, ದಿನಕ್ಕೊಂದೊಂದು ಏನೇನು ನೆಪಗಳು ತಗೊಂಡ್ ಬಂದ ಕೇಸಿಂದ ಆಶಾ ಕಾರ್ಯಕರ್ತರಿಗೆ ಕಡಿಗೊಳಿಸ್ಬೇಕಂತ ಕೊಡ್ತಾ ಇದೆ. ನಾವು ಮೊದಲನೇ ಕೇಳಿಕೊಂಡಿದ್ದೇವೆ ಅಂದ್ರೆ ಜನವರಿ ತಿಂಗಳಲ್ಲಿ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಗಳು ನಡೆಸಿದ್ದೇವೆ. 4 ದಿನಗಳ ಕಾಲ ಅಹೋರಾತ್ರಿ ಧರಣಿಗಳನ್ನು ನಡೆಸ್ಕೆಸಿಂದು ಸಿದ್ದರಾಮಯ್ಯ ನಮ್ಮ ಸರ್ಕಾರಕ್ಕೆ 16,000 ರೂಪಾಯಿ ನಾವು ಬೇಡಿಕೆಗಳನ್ನು ಇಟ್ಟಿರುತ್ತೇವೆ. ಅವ್ರೇನ್ ಹೇಳಿದರು, 4 ದಿನಗಳ ಧರಣಿ ಮುಗಿದ್ಮೇಲೆ 4 ದಿನಕ್ಕೆ ಬಂದು ನಮಗೆ 16,000 ರೂಪಾಯಿ ಕೊಡೋಕ್ಕಾಗಲ್ಲ, ನಿಮ್ಗೆ 10,000 ರೂಪಾಯಿ ನಾವು ಕೊಡ್ತಾ ಇದ್ದೀವಿ, RCH portal ಹೊರಪಡಿಸ್ಕೇಸಿಂದ ನಿಮಗೆ 10,000 ರೂಪಾಯಿ ಕೊಡ್ತೀವಿ, ಅದಕ್ಕೆ ಕಡಿಮೆ ಬಿದ್ದರೆ ಕೂಡ ನಾವು ಕಡೆಯಿಂದ ಹಾಕಿಸಿ ನಿಮ್ಗೆ 10,000 ರೂಪಾಯಿ ಏಪ್ರಿಲ್ ತಿಂಗಳಿಂದ 1ನೇ ತಾರೀಕಿಗೆ ನಿಮ್ಗೆ ಆ ದುಡ್ಡನ್ನು ಅನ್ವಯಿಸುತ್ತದೆ ಅಂತ ಹೇಳಕ್ಕೆ ಸರ್ಕಾರ ನಮಗೆ ಮಾತು ಕೊಟ್ಟಿತ್ತು. ಅವಾಗಿಂದ ಹೋರಾಟ ತಗೊಂಡ್ ವಾಪಸ್ ತಗೊಂಡ್ ಬಂದು ನಾವು ಬಂದಿರ್ತೇವೆ. ಅಲ್ಲಿಂದ ಇಲ್ಲಿವರೆಗೂ ಆಗಸ್ಟ್ ತಿಂಗಳು ಕೂಡ ಯಾವುದೇ ನಮ್ಗೆ ಆಶ್ವಾಸನೆ ಕೊಡ್ತಾ ಇಲ್ಲ. ಏನಾದ್ರೂ ನಮ್ಮ ಲೀಡರ್ಗಳಿಗೆ ಮೀಟಿಂಗ್ ಕರೆದಾಗ ಸ್ಟೇಟ್ನಲ್ಲಿ ಏನ್ ಹೇಳ್ತಾರೆ, ನಾನು ಪ್ರೊಸೆಸ್ನಲ್ಲಿ ಇದೆ, ಕೆಲಸ ಆಗ್ತಾ ಇದೆ, ಕೊಡ್ತಾ ಇದೆಲ್ಲ 5,000 ರೂಪಾಯಿ ನಿಮಗೆ ಅಂತ ಹೇಳ್ತಾ ಇದೆ. 5,000 ರೂಪಾಯಿ ಏನಾಗ್ತದೆ ಸ್ವಾಮಿ, ಇವಾಗ ಎಲ್ಲ ಬೆಲೆ ಏರಿಕೆಗಳು ಹೆಚ್ಚಿಗಾಗಿದೆ, ನೀವು ಕೊಡುವಂತ 5,000 ರೂಪಾಯಿ ನಿಮ್ಗೆ ಒಂದ್ಸರ್ತಿ ಹಾಸ್ಪಿಟಲ್ ಹೋದ್ರೆ ಖರ್ಚಾಗುತ್ತದೆ. ಅದು ಕೂಡ ಇವತ್ತಿನ ದಿನಗಳಲ್ಲಿ ನಾವು 10,000 ರೂಪಾಯಿ ಸರ್ಕಾರ ಮಾತು ಏನ್ ಕೊಟ್ಟಿದೆ ಅದು ಉಳಿಸ್ಕೊಳ್ಬೇಕು. ಇದು 5 ಗ್ಯಾರಂಟಿ ಮಾಡಿದೆ ಸರ್ಕಾರ, ಇದು 6ನೇ ಗ್ಯಾರಂಟಿ ಹೇಳಿದೆ. ಹೆಣ್ಮಕ್ಳಿಗೆ ಗ್ಯಾರಂಟಿ ಕೊಡ್ಬೇಕಂತ ನಾವು ಒಂದು ಆಶಾ ಕಾರ್ಯಕರ್ತರು ಹೆಣ್ಮಕ್ಳಾಗಿ ಇಲ್ಲೊಂದು ಹಗಲು ರಾತ್ರಿ ನಾವು 24 ಗಂಟೆ 24 ಅವರ್ಸ್ ಅಂತ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಸರ್ಕಾರ ಇವತ್ತು ಕೊಟ್ಟ ಮಾತನ್ನು ಉಳಿಸ್ಕೋಬೇಕು. ಎರಡನೇ ಬೇಡಿಕೆ ಏನಂದ್ರೆ, ಇವಾಗ ನಾವು ಹೋರಾಟ ಮಾಡಿ ಬಂದ ಕೂಡ ಏನ್ ಹೇಳ್ತಾರೆ ಸರ್ಕಾರ, ಇವತ್ತು ಆಶಾ ಕಾರ್ಯಕರ್ತರಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಕಡೆಗೊಳಿಸಬೇಕು. ನಮಗೆ ತಗೊಂಡಿದ್ದು ಕೇಂದ್ರ ಸರ್ಕಾರ 1,000 ಜನಸಂಖ್ಯೆ ಒಂದು ಆಶೆ ಬೇಕು. ಗುಡ್ಡಗಾಡ ಪ್ರದೇಶಗಳಲ್ಲಿ 200ಕ್ಕಿಂತ 500 ಜನಸಂಖ್ಯೆ ಮೇಲೆ ಒಂದು ಆಶೆ ಅಂತ ನೇಮಕ ಮಾಡಿದ್ದು. ಇವಾಗ ನಮಗೆ ಹೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರ.
ಆಶಾ ಕಾರ್ಯಕರ್ತೆಯರೇ ಒಂದಾಗಿ,
ಫಸ್ಟ್ ಏನ್ ಮಾಡ್ಬೇಕು ಮತ್ತೆ
ಇಲ್ಲ, ಕಂಟಿನ್ಯೂ ಮಾಡ್ರಿ.
ಅದಕ್ಕೆ ಈಗ
ನೀವು ಹೇಳ್ರಿ ಮೇಡಮ್.
ಗುಡ್ಡಗಾಡು ಪ್ರದೇಶಗಳಲ್ಲಿ 200ರಿಂದ 500 ಜನಸಂಖ್ಯೆ ಇರಬೇಕು. ಗ್ರಾಮೀಣಗಳಲ್ಲಿ 1000, 800, 1000 ಜನಸಂಖ್ಯೆ ಇರಬೇಕು. ನಗರದಲ್ಲಿ 2000 ಜನಸಂಖ್ಯೆಗಳ ಮ್ಯಾಗೆ ಆಶಾಗಳನ್ನು ನೇಮಕ ಮಾಡಿದೆ. ಇವಾಗ ಏನಾಯ್ತು ಸರ್ಕಾರ ಅಂದರೆ ಒಂದು ಆಶೆ 2000 ಜನಸಂಖ್ಯೆ ಒಳಗೆ ಕೆಲಸ ಮಾಡಬೇಕು. ಉಳಿದ ಆಶೆಗಳು ಎಲ್ಲ ಹೋಗ್ಬೇಕು ಸ್ವಾಮಿ? ನಾವು ಗೊತ್ತಾಗಿಲ್ಲ ನಿಮಗೆ ತಗೋ ಟೈಮಿಗೆ. ಇವಾಗ 2000 ಜನಸಂಖ್ಯೆ ಕೆಲಸ ಮಾಡ್ಬೇಕಾದ್ರೆ ಆಶೆಗೆ ಏನ್ ಕೊಡ್ತಾ ಇದೀಯ ನೀನು? ಹಗಲು ರಾತ್ರಿ ಇವತ್ತು ಯಾವುದೇ ರಾತ್ರಿ ಟೈಮಿಗೆ ಒಂದು ಡೆಲಿವರಿ ಬಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನ ಬಿಟ್ಟು ಮನೆಯನ್ನು ಬಿಟ್ಟು ನಾವು ಯಾವ ರಾತ್ರಿ ಕೂಡ ಹಾಸ್ಪಿಟಲ್ ಹೋಗಿ ಒಂದು ತಾಯಿ ಮಗನ ಜೀವನ ಪಣ, ನಮ್ ಜೀವನ ಪಣ ಕಿಟ್ಟು ಒಂದು ತಾಯಿ ಮಗನ ಜೀವನ ಉಳಿಸ್ತಾ ಇದ್ದೀವಿ. ಅದು ನಿಮ್ಗೆ ಗೊತ್ತಾಗಿಲ್ಲ ಸರ್ಕಾರಕ್ಕೆ. ಇವತ್ತು ಕೂಡ ನಾವು 1000 ರೂಪಾಯಿ 1000 ಜನಸಂಖ್ಯೆ ಕೂಡ ನಾವು ಕೆಲಸ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಇವಾಗ ಏನಾಯ್ತು, ಸರ್ಕಾರ ನಮಗೆ ಕೊಡೋ ಟೈಮಿಗೆ ಮೊದಲೇ ಆದೇಶ ಮಾಡೋ ಟೈಮಿಗೆ ನಮಗೆ ಓದ್ಲಿಕ್ಕೆ ಬರ್ಲಿಕ್ಕೆ ಬಂದ್ರೆ ಸಾಕು ಆಶಾ ಕಾರ್ಯಕರ್ತರಿಗೆ, ಅವ್ರದ್ದು ಯಾವ್ದು ಡಾಕ್ಯುಮೆಂಟ್ ನಮಗೆ ಬೇಡ, ನಮಗೆ ಜನನ ಮತ್ತು ತಾಯಿ ಮತ್ತು ಶಿಶುವಿನ ಮರಣ ಕಡಿಮೆ ದರ ಆದ್ರೆ ಸಾಕು ಅಂತ ನಮಗೆ ನೇಮಕ ಮಾಡ್ಕೊಂಡಿತ್ತೆ. ಇವಾಗ ಏನ್ ಕೇಳ್ತಾರೆ, ನಿಮ್ಮ ಕಂಪ್ಯೂಟರ್ ಕಲಿಬೇಕು, ನೀವು ನಿಮ್ಮ ಎಜುಕೇಶನ್ ಬೇಕು, ಮತ್ತೆ ನಿಮಗೆ ಮತ್ತೆ ಜನಸಂಖ್ಯೆ ಆಧಾರ ಬೇಕಂತ ಕೇಳ್ತದೆ ಸರ್ಕಾರ. ಇವತ್ತು ನಾವು ಕೇಳ್ತಾ ಇದ್ದೀವಿ, ನಮ್ಗೆ ಅವತ್ತು ಬರ್ಲಿಕ್ಕೆ ಹೋದ ಬರೋದರಿ ತಗೊಂಡಿದೆ. ಇವತ್ತೇನು ಕೇಳ್ತದೆ, ವಯಸ್ಸು ಕೂಡ ಕೇಳಿಲ್ಲ ನಾವು ತಗೋ ಟೈಮಿಗೆ. ಇವತ್ತು ನಿವೃತ್ತಿ ಕೊಡ್ತಾ ಇದ್ದಾರೆ ಸರ್ಕಾರದ ಆದೇಶ ಮ್ಯಾಗೆ 60 ವರ್ಷ ಆದ್ಮ್ಯಾಗ ನೀವು ನಿವೃತ್ತಿ ಕೊಡ್ತೀವಿ ಅಂತ ಹೇಳ್ತಾರೆ. ಕೊಡ್ಲಿ, ಪರವಾಗಿಲ್ಲ, ನಿವೃತ್ತಿ ನಾವು ಒಪ್ಕೋತೀವಿ. ನಿವೃತ್ತಿ ಕೊಟ್ಟವ್ರೆ ಬರೇ ಕೈಲಿ ಮನೆ ಕಳಿಸ್ತಾರೆ, ಅವ್ರ ಜೀವನ ಹೆಂಗ್ ನಡಿಬೇಕು ಸ್ವಾಮಿ? ಇವತ್ತು ಕೂಡ ಎಲ್ಲ ಬೆಲೆ ಏರಿಕೆಗಳಾಗಿದೆ. ಇವತ್ತು ಅವ್ರಿಗೆ ಖಾಲಿ ಖಾಲಿ ಮನೆ ಕಳಿಸ್ತಿದೆ. ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಹೇಳಿತ್ತು ಮೊದಲು ನಿಮ್ಗೆ 20,000 ರೂಪಾಯಿ ಕೊಡ್ತೀವಿ ಎಂದು ಈ ರೀತಿ ಒಂದಾಗಂತ ಚಿಂದ. ಇವಾಗ ಇದ್ರ ನಮ್ಮ ಕೇಂದ್ರ ಸರ್ಕಾರ 50,000 ರೂಪಾಯಿ ಕೊಡ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರ ಏನು ಕೊಡ್ತಾ ಇಲ್ಲ ನಮ್ಗೆ, ಅದನ್ನ ಹೇಳಕ್ ಹೋಗ್ತಾ ಇದೆ ಇವತ್ತ. ಅದಕ್ಕೆ ನಾವು ನಿವೃತ್ತಿ ವೇತನ ಕೊಡ್ಬೇಕಂದ್ರೆ ಪಶ್ಚಿಮ ಬಂಗಾಲಲ್ಲಿ 5 ಲಕ್ಷ ರೂಪಾಯಿ ಅವ್ರಿಗೆ ನಿವೃತ್ತಿ ವೇತನ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕೂಡ ನಿವೃತ್ತಿ ವೇತನ 5 ಲಕ್ಷ ರೂಪಾಯಿ ಕೊಡ್ಬೇಕಂತ ನಾವು ಸರ್ಕಾರ ಮುಂದೆ ಇಟ್ಟಿದ್ದೆವು. ಇವತ್ತು ನಮ್ಗೆ ಹತ್ರ ಸ್ಕೀಮ್ ವರ್ಕರು, ನೀವು ಸ್ಕೀಮ್ ವರ್ಕರ್ ಇದ್ದೀರಿ, ನಿಮಗೆ ಮತ್ತೆ ನಿಮಗೆ ಗೌರ್ಮೆಂಟ್ ನೌಕರ ಅಂತ ಕೇಳ್ತಾರೆ. ಇವತ್ತು ನಾವು ಸ್ಟ್ರೈಕಿಗೆ ಬಂದಾಗ ಇಲ್ಲ ನೀವು ಗೌರ್ಮೆಂಟ್ ಎಂಪ್ಲಾಯ್ಗಳಿದ್ದೀರಿ, ನೀವು ಸ್ಟ್ರೈಕ್ ಮಾಡ್ಬಾರ್ದು ಅಂತ ಹೇಳ್ತಾರೆ. ಇವತ್ತು ಕೂಡ ಗೌರ್ಮೆಂಟ್ ಎಂಪ್ಲಾಯ್ ಪ್ರಕಾರ ನಮಗೆ ESI ಕೊಡ್ಲಿ, PF ಕೊಡ್ಲಿ, ಗ್ಯಾಜೆಟ್ ಕೊಡ್ಲಿ, ನಿವೃತ್ತಿ ವೇತನ ಕೊಡ್ಲಿ, ನಮಗೆ ರಜೆಗಳು ಬೇಕು ಸ್ವಾಮಿ. ನಾವು ಒಂದು ಮನುಷ್ಯರು, ನಾವು ಮಷಿನ್ಗಳು ಅಲ್ಲ. ಮನುಷ್ಯರು ಕೂಡ ನಾವು ಹಗಲು ರಾತ್ರಿ ದುಡಿತಾ ಇದ್ದೀವಿ. ನಮ್ಗೊಂದು ಆರೋಗ್ಯ ಇರುತ್ತೆ, ನಮ್ಗೆ ಆಪರೇಷನ್ ಅಂತ ಇರುತ್ತೆ, ಏನೋ ನಮ್ಗೆ ಹೆರಿಗೆ ರಜೆಗಳಂತ ಇರುತ್ತೆ. ನಮಗೂ ಕೂಡ ಸರ್ಕಾರ ನೌಕರಿ ಹಂಗೆ ನಮಗೂ ಕೂಡ ರಜೆಗಳು ಕೊಡ್ಬೇಕು ಅಂತ ನಾವು ಆಳ್ಗಳಿಸ್ಕೊಡ್ತೀವಿ. ಈ ಇವತ್ತಿನ ಕೂಡ 3 ದಿನಗಳ ಧರಣಿಗಳನ್ನ ಇಟ್ಟುಕೊಂಡಿವೆ. ಆದ್ರೂ ಕೂಡ ಈ ಸರ್ಕಾರ ನಮಗೆ 3 ದಿನಗಳ ಕಾಲ ನಮ್ಮ ಆಶ್ವಾಸನೆ ಕೊಟ್ಟು 10,000 ಆಶಾ ಕಾರ್ಯಕರ್ತರು ಒಬ್ಬರೇ ಬಂದು ಇಡೀ ನಮ್ಮ ಕುಟುಂಬಗಳ ಕರ್ಕೊಂಡು ಬಂದು ನಮ್ಮ ಊರ್ ಜನ ಕರ್ಕೊಂಡು ಬಂದು ನಮ್ಮ ಮುಂದಿನ ದಿನಗಳ ಹೋರಾಟಗಳನ್ನು ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಮ್ಮ ಹೆಸರು ಶಿವಲಿಂಗಮ್ಮ, ಆಶಾ ಜಿಲ್ಲಾ ಅಧ್ಯಕ್ಷ.